ಒಬ್ಬ ಶ್ರೀಮಂತ ಮನೆಯ ಸುಂದರ ಯುವತಿ, ಮತ್ತೊಬ್ಬ ಮಿಡಿಲ್ ಕ್ಲಾಸ್ ಯುವಕ. ಯುವತಿಗೆ ಆ ಯುವಕನ ಮೇಲೆ ಪ್ರೀತಿ ಮೂಡಿತ್ತು. ಯಾವುದನ್ನು ಲೆಕ್ಕಿಸದೆ ಸ್ಟ್ರೇಟ್ ಅವೇ ತಾನೇ ತನ್ನ ಪ್ರೇಮ ನಿವೇದನೆ ಮಾಡಿಕೊಂಡಿದ್ಲು. ಯುವಕ ಕೂಡ ಅವಳ ಲವ್ಗೆ ಓಕೆ ಅಂದಿದ್ದ. ಮದುವೆಯಾಗೋಕೆ ಡಿಸೈಡ್ ಮಾಡ್ತಾರೆ. ಬಟ್ ಇಬ್ಬರೂ ಕ್ಲೋಸ್ ರಿಲೇಟಿವ್ ಆಗಿದ್ದ ಕಾರಣ ಮನೆಯವರು ಒಪ್ಪಲ್ಲ. ಆದರೂ ಎಲ್ಲರನ್ನ ಒಪ್ಪಿಸಿ ಮದುವೆ ಆಗ್ತಾರೆ. ಎಲ್ಲವೂ ಚೆನ್ನಾಗಿತ್ತು. ತನ್ನ ಪ್ರೀತಿಯ ಮಡದಿಯ ಬೇಕು ಬೇಡಗಳನ್ನು, ಕನಸುಗಳನ್ನು ಈಡೇರಿಸೋಕೆ ಗಂಡ ಕಷ್ಟಪಟ್ಟು ದುಡಿತಾ ಇದ್ದ. AIRHOSTESS ಆಗಬೇಕು, ಆಕಾಶದಲ್ಲಿ ಹಾರಬೇಕು ಅಂತೆಲ್ಲ ಆಸೆ ಪಡ್ತಾಳೆ. ಗಂಡ ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ತಾನೆ. ಇಬ್ಬರೂ ತುಂಬ ಪ್ರೀತಿಯಿಂದನೇ ಜೀವನ ಸಾಗಿಸ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಇವರ ಬಾಳಲ್ಲಿ ನಡೆಯಬಾರದ್ದು ನಡೆದು ಹೋಗಿತ್ತು. ಆವತ್ತೊಂದಿನ ಗಂಡನ ಶವ ನದಿಯಲ್ಲಿ ತೇಲ್ತಾ ಇತ್ತು. ಹಾಗಾದ್ರೆ ಅವನನ್ನ ಕೊಂದವರು ಯಾರು? ಅವನ ಮೇಲೆ ಯಾರಿಗಿಷ್ಟು ದ್ವೇಷ? ತನಿಖೆ ಮಾಡಿದ ಪೊಲೀಸರು ಜಸ್ಟ್ 4 ದಿನದಲ್ಲಿ ಕೊಲೆಗಡುಕರನ್ನ ಕಂಬಿ ಹಿಂದೆ ನಿಲ್ಲಿಸಿದ್ರು. ವಿಪರ್ಯಾಸ ಅಂದ್ರೆ ಆ ಯುವಕನ ಕೊಂದವರು ಅವನ ಹತ್ತಿರದ ಸಂಬಂಧಿಕರೇ. ಹಾಗಾದ್ರೆ ಏನಿದು ಸ್ಟೋರಿ? ಸತ್ತವನು ಯಾರು? ಕೊಂದವರು ಯಾರು? 150 CCTV footage ನೋಡಿದ ಪೊಲೀಸರು ಬರೀ 4 ದಿನದಲ್ಲಿ ಕೇಸ್ ಹೇಗೆ ಸಾಲ್ವ್ ಮಾಡಿದ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಲಕ್ನೋನಿಂದ. ಇಲ್ಲಿನ ಪ್ರಾಗ್ ನಾರಾಯಣ್ ರೋಡ್ ಬಳಿ ಬಾಲ್ವಾಟಕ್ ಅನ್ನೋ ಒಂದು ಏರಿಯಾ ಇತ್ತು. ಇಲ್ಲಿ 27 ವರ್ಷದ himanshu sonkar ತನ್ನ ಅಪ್ಪ ಅಮ್ಮ ಜೊತೆ ಇರ್ತಾ ಇದ್ದ. ಇವರದ್ದು lower middle class family. Himanshu ಈ ರಿಕ್ಷಾ ಓಡಿಸ್ತಾ ಇದ್ದ. ಕಷ್ಟಪಟ್ಟು ದುಡಿದು ತಾನೇ ಅಪ್ಪ ಅಮ್ಮನ ನೋಡ್ಕೋತಾ ಇದ್ದ. ಆಟೋ ಕೂಡ ಇವನ ಸ್ವಂತದ್ದಲ್ಲ, ಬಾಡಿಗೆಗೆ ತಗೊಂಡು ಓಡಿಸ್ತಾ ಇದ್ದ. ಹಿಮಾಂಶುನದ್ದು ತುಂಬಾ ಸಿಂಪಲ್ ಲೈಫ್. ಇಡೀ ಕುಟುಂಬದ ಜವಾಬ್ದಾರಿ ಇವನ್ ಮೇಲೇ ಇತ್ತು. ಹಿಮಾಂಶುಗೆ ಒಬ್ಬರು ಸೋದರತ್ತೆ ಇದ್ರು. ಅವಳ ಹೆಸರು ರೀಟಾ. ಅವರು ಡೆಲ್ಲಿಯಲ್ಲಿ ಇರ್ತಾ ಇದ್ರು. ಅವರದ್ದು ವೆಲ್ ಆಫ್ ಫ್ಯಾಮಿಲಿ. ದುಡ್ಡು ಕಾಸಿಗೆ ಏನೂ ಕೊರತೆ ಇರಲಿಲ್ಲ. ಅವರದ್ದು ಸ್ಥಿತಿವಂತ ಕುಟುಂಬ. himanshu ತನ್ನ ಸೋದರತ್ತೆ ಮನೆಗೆ ಆವಾಗಾವಾಗ ಹೋಗೋದು ಬರೋದು ಮಾಡ್ತಾ ಇದ್ದ. ರೀಟಾಗೆ ಒಬ್ಳು ಮಗಳಿದ್ಲು. ಅವಳ ಹೆಸರು payal. himanshu ಮತ್ತು ಪಾಯಲ್ ಇಬ್ರು ಆಲ್ಮೋಸ್ಟ್ ಸೇಮ್ ಏಜ್. ಹೀಗಾಗಿ ಚಿಕ್ಕವರಿದ್ದಾಗಿಂದನೂ ಇಬ್ರು ಒಟ್ಟಿಗೆ ಆಡ್ತಾ ಬೆಳೆದಿದ್ರು. ಪಾಯಲ್ಗೆ himanshu ಇಷ್ಟ ಆಗಿದ್ದ. ಹೋಗ್ತಾ ಹೋಗ್ತಾ ಇಷ್ಟ ಪ್ರೀತಿಗೆ ತಿರುಗಿತ್ತು. ಬಟ್ ಇದು ಹಿಮಾಂಶುಗೆ ಗೊತ್ತಿತ್ತು. ಅವನಿಗೂ ಅವಳ ಮೇಲೆ ಆಸೆ ಇತ್ತು. ಬಟ್ ತಾನೊಬ್ಬ ರಿಕ್ಷಾ ಡ್ರೈವರ್. ಪಾಯಲ್ ತುಂಬ ಸುಂದರ ಯುವತಿ, ಶ್ರೀಮಂತೆ, ಜೊತೆಗೆ ಬೆಟ್ಟದಷ್ಟು ಕನಸು ಆಸೆ ಹೊಂದಿದ್ಲು. ಅವಳಿಗೆ ನಾನು ಯಾವುದರಲ್ಲೂ ಜೋಡಿ ಆಗೋಕೆ ಸಾಧ್ಯನೇ ಇಲ್ಲ ಅನ್ನೋದು ಹಿಮಾಂಶುಗೆ ಗೊತ್ತಿತ್ತು. ಹಾಗಾಗಿ ಚಂದಿರಕ್ಕೆ ಆಸೆ ಪಡೋದು ಬೇಡ ಅಂತ ಸುಮ್ಮನಿದ್ದ.
ಹೀಗಿರುವಾಗ ಒಮ್ಮೆ himanshu ಡೆಲ್ಲಿಗೆ ಬರ್ತಾನೆ. ಅತ್ತೆ ಮನೆಗೆ ಬಂದಾಗ ಆವತ್ತು ಅತ್ತೆ ಮಾವ ಎಲ್ಲೋ ಹೊರಗಡೆ ಹೋಗಿದ್ರು. ಮನೆಯಲ್ಲಿ ಪಾಯಲ್ ಒಬ್ಳೇ ಇದ್ಲು. himanshu ಬರ್ತಾನೆ ಅಂತ ಗೊತ್ತಾಗಿ ಅವಳು ಬೇಕಂತಾನೆ ಕಾಲೇಜ್ಗೆ ಚಕ್ಕರ್ ಹಾಕಿದ್ಲು. ಮನೆಗೆ ಬಂದ ಹಿಮಾಂಶುನ ಆತ್ಮೀಯವಾಗಿ ಸ್ವಾಗತ ಮಾಡ್ತಾಳೆ. ಅದು ಇದು ಮಾತಾಡ್ತಾ himanshu, ನನಗೆ ನೀನಂದ್ರೆ ತುಂಬ ಇಷ್ಟ, ಯಾವತ್ತಿಂದ ಅಂತ ಗೊತ್ತಿಲ್ಲ, ಆದರೆ ನಾನು ನಿನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, I love you ಅಂತ ಹೇಳಿ ಪಾಯಲ್ ಹಿಮಾಂಶುನ ತಪ್ಕೋತಾಳೆ. ಇದನ್ನ ಎಕ್ಸ್ಪೆಕ್ಟ್ ಮಾಡಿರದ himanshu ಅರೆ ಕ್ಷಣ ಗಾಬರಿಯಾಗ್ತಾನೆ. ನಿಧಾನಕ್ಕೆ ಅವಳನ್ನ ದೂರ ಸರಿಸಿ, ನೋಡು ಪಾಯಲ್, ನನಗೂ ನಿನಗೂ ಯಾವುದ್ರಲ್ಲೂ ಸಾಮ್ಯತೆ ಇಲ್ಲ. ನೀನು ಡೆಲ್ಲಿಯಲ್ಲಿ ಬೆಳೆದಿರೋಳು, ನಾನು ಸ್ಮಾಲ್ ಟೌನ್ ಯುವಕ. ನಾನು ನಿನಗೆ ಜೋಡಿಯಲ್ಲ, ಆದರೆ ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿದರೆ ಅದು ಸುಳ್ಳಾಗುತ್ತೆ. ನನಗೂ ನೀನಂದರೆ ಇಷ್ಟ, ಬಟ್ ನಾನು ಬಡವ, ಆದರೆ ಖಂಡಿತ ನಿನ್ನ ಬೇಕು ಬೇಡಗಳನ್ನು ಈಡೇರಿಸ್ತೀನಿ ಅನ್ನೋ ನಂಬಿಕೆ ಇದೆ. ಆದರೂ ಮತ್ತೊಮ್ಮೆ ಯೋಚನೆ ಮಾಡು, ಆತುರ ಪಡಬೇಡ ಅಂತಾನೆ. ಅದಕ್ಕೆ ಪಾಯಲ್, ನನಗೆ ನಿನ್ನ ದುಡ್ಡು ಅಂತಸ್ತು ಏನೂ ಬೇಡ, ನೀನು ಬೇಕು, ನಾವಿಬ್ಬರೂ ಸೇರಿ ಬದುಕು ರೂಪಿಸೋಣ, ನಾನೂ ದುಡ್ದು ನಿನಗೆ ಸಾಥ್ ಕೊಡ್ತೀನಿ, ಇಬ್ಬರೂ ಚೆನ್ನಾಗಿ ಬದುಕೋಣ ಅಂತಾಳೆ. ಹೆಚ್ಚು ಯೋಚಿಸದೆ himanshu ಕೂಡ ಅವಳ ಪ್ರೀತಿ ಒಪ್ಕೋತಾನೆ. ಆದರೆ ಇಲ್ಲೊಂದು ಪ್ರಾಬ್ಲಮ್ ಇತ್ತು. ಅದೇನಂದ್ರೆ ಇಬ್ಬರ ಮನೆಯವರು ಈ ಸಂಬಂಧ ಒಪ್ಪೋಕೆ ತಯಾರಿರಲಿಲ್ಲ. ನೀವಿಬ್ರು ತುಂಬ ಕ್ಲೋಸ್ ರಿಲೇಟಿವ್ ಆಗ್ತೀರಾ, ಹಾಗೆ ನೋಡಿದ್ರೆ ನೀವಿಬ್ರು ಅಣ್ಣ ತಂಗಿ ಥರ ಇದ್ದೀರಾ ಅನ್ಕೊಂಡ್ವಿ, ನೀವು ನೋಡಿದ್ರೆ ಇಷ್ಟು ಮುಂದುವರೆದಿದ್ದೀರಾ, ಖಂಡಿತ ಈ ಮದುವೆ ಬೇಡ ಅಂದ್ಬಿಡ್ತಾರೆ. ಆದರೆ ಪ್ರೀತಿಯಲ್ಲಿ ಬಿದ್ದವರಿಗೆ ಇವೆಲ್ಲ ಎಲ್ಲ ಅರ್ಥ ಆಗಬೇಕು ಹೇಳಿ. ಅದರಲ್ಲೂ ಪಾಯಲಂತೂ ನಾನು ಮದುವೆ ಆದರೆ ಹಿಮಾಂಶುನನ್ನೇ ಮದುವೆ ಆಗೋದು ಅಂತ ಹಠ ಹಿಡಿದು ಕೂರ್ತಾಳೆ. ಯಾವಾಗ ಇಬ್ಬರ ಕುಟುಂಬದವರು ಮದುವೆಗೆ ಒಪ್ಪಲ್ವೋ ಆಗ ನಡಿ ನಾವಿಬ್ರು ಓಡ್ ಹೋಗಿ ಮದುವೆ ಮಾಡ್ಕೊಳ್ಳೋಣ ಅಂತ ಪಾಯಲ್ ಪ್ಲಾನ್ ಮಾಡ್ತಾಳೆ. ವಿಷಯ ಮನೆಯವರಿಗೆ ಗೊತ್ತಾಗುತ್ತೆ. ಹೀಗೆ ಆದರೆ ಸುಮ್ಮನೆ ಮನೆ ಮರ್ಯಾದೆ ಹಾಳಾಗುತ್ತೆ ಅಂತ ಎರಡೂ ಫ್ಯಾಮಿಲಿ ಎಸ್ ಅಂತಾರೆ. ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ. 2018ರಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾರೆ. ಮದುವೆ ಆದಮೇಲೆ ಪಾಯಲ್ ಡೆಲ್ಲಿಯಿಂದ ಲಕ್ನೋಗೆ ಬರ್ತಾಳೆ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ ಅಂತ ಇಬ್ರು ಸಂತೋಷದಲ್ಲಿದ್ರು. ಚೂಯಿಂಗಮ್ ಆರಂಭದಲ್ಲಿ ಸಿಹಿ ಕೊಡುತ್ತೆ, ಅಗಿತಾ ಅಗಿತಾ ಸಿಹಿ ಮಾಯವಾಗುತ್ತೆ. ಕೆಲವೊಮ್ಮೆ ಮದುವೆ ಕೂಡ ಹಾಗೆ ಆಗುತ್ತೆ. ಆರಂಭದಲ್ಲಿ ಎಲ್ಲವೂ ಚೆಂದ, ಆಮೇಲೆ ಒಂದೊಂದಾಗೆ ಸಮಸ್ಯೆಗಳು ಶುರುವಾಗುತ್ತೆ. payal himanshu ಬಾಳಲ್ಲೂ ಹಾಗೆ ಆಗಿತ್ತು. ಆದರೆ ನಾನು ಅಗೀತಾ ಇರೋ ಚ್ವಿಂಗಮ್ ತಲೆ ಕೂದಲಲ್ಲಿ ಸಿಕ್ಕಾಕೊಂಡು ಕೂದಲಿನ ಜೊತೆಗೆ ನನ್ನ ತಲೆಯನ್ನೂ ತೆಗೆಯುತ್ತೆ ಅಂತ ಹಿಮಾಂಶುಗೆ ಗೊತ್ತೇ ಆಗಲಿಲ್ಲ. ಪ್ರೀತಿ, ಮನೆಯವರ ವಿರೋಧ, ಮದುವೆ ಅಂತೆಲ್ಲ ತಲೆಕೆಡಿಸಿಕೊಂಡಿದ್ದ ಪಾಯಲ್ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿದ್ಲು. ಮದುವೆಯೆಲ್ಲ ಆಗಿ ಸ್ವಲ್ಪ ದಿನಗಳ ಬಳಿಕ ತಾನು ಓದು ಮುಂದುವರ್ಸೋಣ ಅಂತ ಅನ್ಕೋತಾಳೆ. himanshu ಹತ್ರ ಮಾತಾಡ್ತಾಳೆ. ಅದಕ್ಕೆ himanshu, ಆಯ್ತು, ನೀನೆಷ್ಟು ಓದಬೇಕು ಅಷ್ಟು ಓದು, ನನಗೇನೂ ಪ್ರಾಬ್ಲಮ್ ಇಲ್ಲ, ಫೀಸ್ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ಅರೇಂಜ್ ಮಾಡ್ತೀನಿ ಅಂತಾನೆ. ಪಾಯಲ್, ನಾನು ಏರ್ ಹೋಸ್ಟೆಸ್ ಆಗಬೇಕು, ಆಕಾಶದಲ್ಲಿ ಹಾರಾಡಬೇಕು ಅನ್ನೋದು ನನ್ನ ಆಸೆ ಅಂತಾಳೆ. ಆದರೆ ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಂತಾಳೆ. ಅದಕ್ಕೆ himanshu, ನೀನು ಟೆನ್ಷನ್ ತಗೋಬೇಡ, ನಾನು ಅರೇಂಜ್ ಮಾಡ್ತೀನಿ ಅಂತಾನೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನ್ನಿಸುವೆ, ಬೆವರು ಹರಿಸಿ ಹೂವ ಬೆಳೆಸಿ ಮುಡಿಯಲ್ಲಿಟ್ಟು ನಗಿಸುವೆ ಅಂತ ಸತ್ಯಾನಂದ ಪತ್ರೋಟ ಅವರು ಬರೆದಿರುವ ಗೀತೆಯಂತೆ himanshu ತನ್ನ ಮಡದಿಯ ಸಂತೋಷಕ್ಕಾಗಿ ಏನ್ ಮಾಡೋಕ್ಕೂ ಸಿದ್ಧನಿದ್ದ. ಡೇ ನೈಟ್ ರಿಕ್ಷಾ ಓಡಿಸಿ ಸಂಪಾದನೆ ಮಾಡ್ತಾನೆ. ಪಾಯಲ್ ಮನೆಗೆ ಹತ್ತಿರದಲ್ಲೇ ಇದ್ದ ಒಂದು ಏರ್ ಹೋಸ್ಟೆಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಅಡ್ಮಿಷನ್ ತಗೋತಾಳೆ. ಬೆಳಗ್ಗೆ ಕೆಲವೊಮ್ಮೆ ಗಂಡ ಡ್ರಾಪ್ ಮಾಡಿದ್ರೆ ಮತ್ತೆ ಕೆಲವು ಸಲ ಮಾವ ಬಿಟ್ಟು ಬರ್ತಾ ಇದ್ರು. ಆದರೆ ಪಾಪ ತಮ್ಮ ಕುಟುಂಬದ ಮೇಲೆ ಕಾರ್ಮೋಡ ಆವರಿಸ್ತಾ ಇದೆ ಅನ್ನೋದು ಈ ಫ್ಯಾಮಿಲಿಗೆ ಗೊತ್ತೇ ಆಗಲಿಲ್ಲ. ಆವತ್ತು 21 ಜನವರಿ 2025 ರಾತ್ರಿ 10 ಗಂಟೆ ಸುಮಾರು ಏನೋ ಕೆಲಸ ಅಂತ himanshu ಆಟೋ ತಗೊಂಡು ಮನೆಯಿಂದ ಹೊರಡ್ತಾನೆ. ಅಮ್ಮ ಎಲ್ಲಿಗೆ ಹೋಗ್ತಾ ಇದ್ಯಪ್ಪ ಅಂತ ಕೇಳ್ತಾರೆ. ಏನೋ ಅರ್ಜೆಂಟ್ ಕೆಲಸ ಇದೆ ಅಮ್ಮ, ಬೇಗ ಬಂದ್ಬಿಡ್ತೀನಿ ಅಂತ ಹರಿಬರಿಯಲ್ಲಿ ಹೊರಡ್ತಾನೆ. ಆ್ಯಕ್ಚುಲಿ himanshu ಒಬ್ಬನ ಹತ್ರ 20,000 ರೂಪಾಯಿ ಸಾಲ ತಗೊಂಡಿದ್ದ. ಇನ್ಸ್ಟಾಲ್ಮೆಂಟ್ನಲ್ಲಿ ರಿಟರ್ನ್ ಕೊಡ್ತಾ ಇದ್ದ. ಅದರ ಕಂತು 3,500 ರೂಪಾಯಿ ತಗೊಂಡು ಆ ವ್ಯಕ್ತಿಗೆ ಕೊಡೋಕೆ ತನ್ನ ಈ ರಿಕ್ಷಾದಲ್ಲಿ ಹೋಗಿದ್ದ. ಸಾಲ ಕೊಟ್ಟಿದ್ದ ವ್ಯಕ್ತಿ ಕೂಡ ಹಿಮಾಂಶುನ ಹತ್ತಿರದ ಸಂಬಂಧಿ. ಅವನ ಹೆಸರು ayush sonkar. ಈ ayush sonkar ಹಿಮಾಂಶುನ ಚಿಕ್ಕಮ್ಮನ ಮಗ. ಅವನ ಮನೆ himanshu ಮನೆಯಿಂದ 8 ಕಿಲೋಮೀಟರ್ ದೂರ ಕೇಸರ್ಬಾಗ್ನಲ್ಲಿತ್ತು. ayush sonkar ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದ. ಲಕ್ನೋ ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದ. ಆಯುಷ್ ಎಷ್ಟೋ ಸಲ ಪಾಯಲ್ಗೆ ಫೋನ್ ಮಾಡಿ ನಿನ್ನ ಗಂಡನಿಗೆ ದುಡ್ಡು ರಿಟರ್ನ್ ಕೊಡೋಕೆ ಹೇಳು ಅಂತ ಆವಾಜ್ ಕೂಡ ಹಾಕಿದ್ದ. ಪಾಯಲ್ ಈ ಬಗ್ಗೆ ಗಂಡನ ಹತ್ರ ಮಾತಾಡಿದ್ಲು. ರೀ, ಊಟಕ್ಕೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಮೊದಲು ಅವನ ಸಾಲ ತೀರಿಸಿ ಅಂದಿದ್ಲು. ಅದಕ್ಕೆ himanshu ಆ ರಾತ್ರಿ ಆಯುಷ್ಗೆ ದುಡ್ಡು ಕೊಡೋಕೆ ಹೋಗಿದ್ದ. ಆದರೆ ವಿಪರ್ಯಾಸ ಅಂದರೆ ತಾನು ಹೋಗ್ತಾ ಇರೋದು ದುಡ್ಡು ವಾಪಸ್ ಕೊಡೋಕಲ್ಲ, ಬದಲಿಗೆ ಯಮನ ಪಾದ ಸೇರೋಕೆ ಅಂತ ಆ ಬಡಪಾಯಿಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ದುಡ್ಡು ಕೊಡೋಕೆ ಹೋದವನು ರಿಟರ್ನ್ ಬರಲೇ ಇಲ್ಲ. ಇತ್ತ ಮನೆಯಲ್ಲಿ ಅಪ್ಪ ಅಮ್ಮ ವೇಟ್ ಮಾಡ್ತಾ ಇದ್ರು. ಮಧ್ಯರಾತ್ರಿ ಆದರೂ ಮಗ ಬರಲೇ ಇಲ್ಲ. ಹೆಂಡತಿ ಅಪ್ಪ ಅಮ್ಮನಿಗೆ ಫುಲ್ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಹಿಮಾಂಶುಗೆ ಫೋನ್ ಮಾಡೋಣ ಅಂದರೆ ಒಂದು ವಾರದ ಹಿಂದೆ ಅಷ್ಟೇ ಅವನ ಫೋನ್ ಕಳ್ತನಾಗಿತ್ತು. ಅವನು ಆಯುಷ್ನ ಮೀಟ್ ಮಾಡೋಕೆ ಹೋಗಿದ್ದಾನೆ ಅನ್ನೋದು ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಒಬ್ಬರನ್ನ ಬಿಟ್ಟು. ಬೇರೆ ದಾರಿ ಇಲ್ಲದೆ ಬೆಳಗ್ಗೆ ತನಕ ವೇಟ್ ಮಾಡ್ತಾರೆ. ಅವತ್ತು 22 ಜನವರಿ 2025. ಅಪ್ಪ ಅಮ್ಮ, ಹೆಂಡತಿ payal himanshu ಫ್ರೆಂಡ್ಸ್ಗೆ ಫೋನ್ ಮಾಡ್ತಾರೆ. ರಾತ್ರಿಯಿಂದ himanshu ಮನೆಗೆ ಬಂದಿಲ್ಲ, ನಿಮ್ಮ ಮನೆಗೇನಾದರೂ ಬಂದಿದ್ದಾನ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲರೂ ಇಲ್ಲ ಅಂತಾರೆ. ಇನ್ಫ್ಯಾಕ್ಟ್ ಇತ್ತೀಚೆಗೆ ಆಲ್ಮೋಸ್ಟ್ ಎಲ್ಲ ಕಮರ್ಷಿಯಲ್ ವೆಹಿಕಲ್ಗಳಿಗೂ GPS ಇರುತ್ತೆ. ಹಾಗೆ himanshu ಓಡಿಸ್ತಾ ಇದ್ದ ಆಟೋಗೂ GPS ಇತ್ತು. ಸೊ ಆಟೋ ಮಾಲೀಕನಿಗೆ ಫೋನ್ ಮಾಡ್ತಾರೆ. himanshu ಕಾಣೆಯಾಗಿರೋ ವಿಷಯ ಹೇಳ್ತಾರೆ. ಪ್ಲೀಸ್ ಆಟೋ ಲೊಕೇಶನ್ ಚೆಕ್ ಮಾಡಿ ಹೇಳಿ ಅಂತ ಮನವಿ ಮಾಡ್ತಾರೆ. ತಕ್ಷಣ ಮಾಲೀಕ ಲೊಕೇಶನ್ ಚೆಕ್ ಮಾಡ್ತಾರೆ. ನಿನ್ನೆ ರಾತ್ರಿಯಿಂದ ತನ್ನ ಆಟೋ ಹನುಮನ್ ಧಾಮ್ ಹತ್ರ ಇರೋ ಗೋಮ್ತಿ ನದಿ ಹತ್ರ ನಿಂತಿದೆ ಅಂತಾರೆ. ಇಷ್ಟು ಮಾಹಿತಿ ಸಿಕ್ಕ ಕೂಡಲೇ ಇಡೀ ಕುಟುಂಬದವರು ಗೋಮ್ತಿ ನದಿ ಹತ್ರಕ್ಕೆ ಓಡ್ತಾರೆ. ಅಲ್ಲಿ ಆಟೋ ಇತ್ತು, ಬಟ್ himanshu ಅದರಲ್ಲಿ ಇರಲಿಲ್ಲ. ಸುತ್ತಮುತ್ತ ಹುಡುಕ್ತಾರೆ, ಆದರೆ himanshu ಎಲ್ಲೂ ಪತ್ತೆ ಆಗಲ್ಲ. ಅಲ್ಲೇ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಅಲ್ಲಿ CCTV ಕೂಡ ಇದೆ. ಅದನ್ನ ಚೆಕ್ ಮಾಡೋಕೆ ಮುಂದಾಗ್ತಾರೆ. ದೇವಸ್ಥಾನ ಮ್ಯಾನೇಜ್ಮೆಂಟ್ ಬಳಿ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ. ಫುಟೇಜ್ ಚೆಕ್ ಮಾಡ್ತಾರೆ. CC ಕ್ಯಾಮರಾದಲ್ಲಿ ಎಲ್ಲವೂ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿತ್ತು.
ಆ ರಾತ್ರಿ 10:15ಕ್ಕೆ himanshu ತನ್ನ ರಿಕ್ಷಾ ಪಾರ್ಕ್ ಮಾಡಿ ಅದೇ ರೋಡಲ್ಲಿ ವಾಕ್ ಮಾಡ್ತಾ ಇದ್ದ. ಸ್ವಲ್ಪ ಹೊತ್ತಿನ ನಂತರ ತನ್ನ ಪಾಕೆಟಿಂದ ಮೊಬೈಲ್ ಫೋನ್ ತೆಗೆದು ಯಾರ ಜೊತೆನೋ ಮಾತಾಡ್ತಾನೆ. ನಂತರ ಅಲ್ಲೇ ಇದ್ದ ಒಂದು ಗೋಡೆ ಹತ್ತಿ ಆ ಕಡೆ ಜಿಗಿತಾನೆ. ಇಲ್ಲಿಂದ ಮುಂದೆ ಮತ್ತೆ ಅವನು ವಾಪಸ್ ಈ ಕಡೆ ಬಂದೇ ಇಲ್ಲ. ಅಲ್ಲಿಂದಲೇ ಅವನು ಮಿಸ್ಸಿಂಗ್ ಆಗಿದ್ದ. ಈ CCTV footage ನೋಡಿದ್ದ ಮನೆಯವರಿಗೆ ಶಾಕ್ ಆಗಿತ್ತು. ಯಾಕಂದ್ರೆ ಒಂದ್ ವಾರದ ಹಿಂದೆ ಅಷ್ಟೇ himanshu ಫೋನ್ ಕಳ್ತನ ಆಗಿತ್ತು. ಅವನು ಹೊಸ ಫೋನ್ ಕೂಡ ತಗೊಂಡಿರ್ಲಿಲ್ಲ. ಹಾಗಿದ್ರೆ ಅವನು ಯಾರ ಮೊಬೈಲ್ನಿಂದ ಮಾತಾಡ್ದ? ಅಕಸ್ಮಾತ್ ಹೊಸ ಫೋನ್ ತಗೊಂಡಿದ್ರೆ ನಮ್ಗೆ ಯಾಕೆ ಹೇಳಲಿಲ್ಲ? ಅಟ್ಲೀಸ್ಟ್ ಪತ್ನಿ ಪಾಯಲ್ಗಾದ್ರೂ ಗೊತ್ತಿರಬೇಕಿತ್ತಲ್ಲ ಅಂತ ಯೋಚನೆ ಮಾಡ್ತಾರೆ. ಅದೇನಾದರೂ ಆಗಿರಲಿ, ಮೊದಲು ಮಗ ಎಲ್ಲೇ ಇದ್ರೂ ಸೇಫ್ ಆಗಿ ವಾಪಸ್ ಬಂದ್ಬಿಡ್ಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ. ಇತ್ತ ಪಾಯಲ್ ಕೂಡ ಗಂಡನ ಸುರಕ್ಷತೆಗಾಗಿ ಹರಕೆ ಕಟ್ಕೊಳ್ತಾಳೆ. ಕೊನೆಗೆ ಕುಟುಂಬದವರೆಲ್ಲರೂ 23ನೇ ತಾರೀಕು ಹಜರತ್ಗಂಜ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅವ್ರ ಜೊತೆಗೆ ಊರಿನ ಕೆಲವರು ಹೋಗ್ತಾರೆ. ಸರ್, 21ರ ರಾತ್ರಿಯಿಂದ ನಮ್ಮ ಮಗ ಕಾಣೆಯಾಗಿದ್ದಾನೆ, ಇನ್ನೂ ತನಕ ಮನೆಗೆ ಬಂದಿಲ್ಲ ಅಂತ ಪೊಲೀಸರಿಗೆ ಎಲ್ಲ ವಿಷಯ ಹೇಳ್ತಾರೆ. ನಾವು ಎಲ್ಲ ಕಡೆ ಹುಡುಕಿದ್ವಿ ಸರ್, CCTV footage ಕೂಡ ನೋಡಿದ್ವಿ, ಅದರಲ್ಲಿ himanshu ಗೋಡೆ ಹಾರಿ ಆ ಕಡೆ ಹೋಗಿದ್ದು ರೆಕಾರ್ಡ್ ಆಗಿದೆ, ಆಮೇಲೆ ಏನಾದ ಗೊತ್ತಾಗ್ತಾ ಇಲ್ಲ, ಪ್ಲೀಸ್ ನಮ್ಮ ಮಗನ ಹುಡುಕಿ ಕೊಡಿ ಅಂತ ಅಂಗಲಾಚ್ತಾರೆ. ಹಜರತ್ಗಂಜ್ ಪೊಲೀಸರು ನೋಡಿ, ಆ ಏರಿಯಾ ನಮ್ಮ ಸ್ಟೇಷನ್ ಲಿಮಿಟ್ಗೆ ಬರಲ್ಲ, ನೀವು ವಜೀರ್ಗಂಜ್ ಪೊಲೀಸ್ ಸ್ಟೇಷನ್ಗೆ ಹೋಗಿ, ನಾವು ಅವರಿಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ವಜೀರ್ಗಂಜ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರು ಎಲ್ಲ ಡೀಟೇಲ್ ತಗೊಳ್ತಾರೆ. himanshu ಗೆ ಯಾರ ಜೊತೆ ಆದರೂ ದ್ವೇಷ ಇತ್ತಾ? ಆಟೋ ಓಡಿಸುವಾಗ ರೋಡಲ್ಲಿ ಏನಾದರೂ ಕಿರಿಕಾಗಿತ್ತಾ? ಗಂಡ ಹೆಂಡತಿ ಸಂಬಂಧ ಹೇಗಿತ್ತು? ಪ್ರಾಪರ್ಟಿ ವಿವಾದ ಏನಾದರೂ ಇತ್ತಾ? ಹೀಗೆ ಕೆಲವೊಂದು ಬೇಸಿಕ್ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ತಂದೆ, ಸಾಬ್, ನನ್ನ ಮಗ ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ, ಹಗಲು ರಾತ್ರಿ ದುಡಿತಾ ಇದ್ದ, ಅವನಿಗೆ ಯಾರೂ ಶತ್ರುಗಳಿರಲಿಲ್ಲ ಸಾರ್ ಅಂತ ಹೇಳ್ತಾ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರನ್ನ ಸಮಾಧಾನ ಮಾಡ್ತಾರೆ. himanshu ನ ಫೋಟೋ ತಗೊಂಡ ಪೊಲೀಸರು ತಕ್ಷಣ ಆಕ್ಟಿವ್ ಆಗ್ತಾರೆ. ಪೊಲೀಸರು 3 ಟೀಮ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ಗೆ ಇಳಿತಾರೆ. ಆಟೋ ನಿಲ್ಲಿಸಿದ್ದ ಜಾಗಕ್ಕೆ ಹೋಗಿ ಚೆಕ್ ಮಾಡ್ತಾರೆ. ಗೋಮ್ತಿ ನದಿ ಹತ್ರ ಹುಡುಕ್ತಾರೆ. ಗೋಡೆಯ ಆಚೆ ಕಡೆ ಇದ್ದ ರೋಡಲ್ಲಿರೋ CCTV ಪರಿಶೀಲನೆ ಮಾಡ್ತಾರೆ. ಟೋಟಲ್ 150ಕ್ಕಿಂತ ಹೆಚ್ಚು CCTV footage check ಮಾಡ್ತಾರೆ. ಅಕ್ಕಪಕ್ಕದಲ್ಲಿದ್ದ ಪೊದೆ, ಕಾಡಲ್ಲೆಲ್ಲ ಹುಡುಕಾಟ ನಡೆಸ್ತಾರೆ. himanshu ಫೋಟೋ ತೋರಿಸಿ ಅಕ್ಕಪಕ್ಕದ ಜನರನ್ನೂ ಕೇಳ್ತಾರೆ. ಹೀಗೆ ಹುಡುಕ್ತಾ ಇರುವಾಗ ಪೊಲೀಸರಿಗೆ ಇನ್ನೊಂದು CC camera ಕಣ್ಣಿಗೆ ಬೀಳುತ್ತೆ. ಅದು ಶನಿ ದೇವಸ್ಥಾನದ ಹತ್ರ ಇದ್ದ ನದಿ ಕಿನಾರೆಯಲ್ಲಿ ಇದ್ದ ಕ್ಯಾಮರಾ. ಅದರ ಫುಟೇಜ್ ತೆಗೆಸ್ತಾರೆ. ಇದರಲ್ಲಿ 21 ಜನವರಿ ರಾತ್ರಿ 10:14ಕ್ಕೆ ಒಬ್ಬ ವ್ಯಕ್ತಿ ಘಾಟ್ ಹತ್ರ ಹೋಗ್ತಾ ಇದ್ದ ವಿಡಿಯೋ ರೆಕಾರ್ಡ್ ಆಗಿತ್ತು. ಸ್ವಲ್ಪ ಹೊತ್ತಿನ ನಂತರ himanshu ಕೂಡ ಆ ವ್ಯಕ್ತಿಯನ್ನ ಫಾಲೋ ಮಾಡಿಕೊಂಡು ಹೋಗ್ತಾನೆ. ಇದಾದ 7 ನಿಮಿಷದ ನಂತರ ಆ ವ್ಯಕ್ತಿ ವಾಪಸ್ ಓಡ್ತಾ ಬರ್ತಾನೆ. ಬಂದವನೇ ಅರ್ಜೆಂಟಲ್ಲಿ ಟೆಂಪಲ್ ಸ್ಟೆಪ್ಸ್ ಹತ್ಕೊಂಡು ರೋಡ್ ಕಡೆ ಹೋಗ್ತಾನೆ. ಬಟ್ ಅವನ ಹಿಂದೆ himanshu ಬಂದಿರಲಿಲ್ಲ. ಇದೆಲ್ಲವೂ ಆ CC ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿತ್ತು. ಅಂದರೆ ಆ ಅಪರಿಚಿತ ವ್ಯಕ್ತಿ ಹಿಂದೆ ನದಿ ಬದಿ ಹೋಗಿದ್ದ himanshu ವಾಪಸ್ ಬಂದಿರಲಿಲ್ಲ. ಅಲ್ಲಿಗೆ ಆ ವ್ಯಕ್ತಿನೇ ಏನೋ ಮಾಡಿರಬಹುದು ಅಂತ ಪೊಲೀಸರಿಗೆ ಅನುಮಾನ ಬಂದಿತ್ತು.
ಅಲ್ಲದೆ ಈ ವ್ಯಕ್ತಿಗೆ ಇಲ್ಲಿ CCTV ಇರೋ ಬಗ್ಗೆ ಗೊತ್ತಿತ್ತು ಅನ್ಸುತ್ತೆ. ಅದಕ್ಕೆ ಅವನು ಇಲ್ಲಿಂದ ಪಾಸ್ ಆಗುವಾಗ ಮುಖ ಕವರ್ ಮಾಡಿಕೊಂಡು ಓಡಿದ್ದ. ಇದನ್ನ ಪೊಲೀಸರು ನೋಟಿಸ್ ಮಾಡಿದ್ರು. ಪೊಲೀಸರು ಆ CCTV ಫುಟೇಜನ್ನು himanshu ಮನೆಯವರಿಗೆ ತೋರಿಸ್ತಾರೆ. ಆ ಅಪರಿಚಿತ ವ್ಯಕ್ತಿ ಬಗ್ಗೆ ಕೇಳ್ತಾರೆ. ಈ ವೇಳೆ himanshu ತಂಗಿ ಆ ವ್ಯಕ್ತಿಯ ಬಟ್ಟೆ ನೋಡಿ ಅವನ ಗುರುತು ಹಿಡಿತಾಳೆ. ಸಾಬ್, ಇವನು ಆಯುಷ್ ಅಣ್ಣ ಇರಬಹುದು ಅಂತಾಳೆ. ಈ ಆಯುಷ್ ಯಾರು ಅಂತ ಪೊಲೀಸರು ಕೇಳ್ತಾರೆ. ಸಾಬ್, ಆಯುಷ್ ನಮ್ಮ ಚಿಕ್ಕಮ್ಮನ ಮಗ ಅಂತಾಳೆ. ಸಾಬ್, ಜನವರಿ 21ರ ರಾತ್ರಿ ನಮ್ಮ ರಿಲೇಟಿವ್ ಒಬ್ರದ್ದು ಮದುವೆ ಇತ್ತು. ಆ ಮದುವೆಗೆ ನಾನೂ ಹೋಗಿದ್ದೆ. ಅಲ್ಲಿಗೆ ಆಯುಷ್ ಅಣ್ಣ ಕೂಡ ಬಂದಿದ್ದ. ಇದೇ ಬಟ್ಟೆ ಹಾಕ್ಕೊಂಡಿದ್ದ. ರಾತ್ರಿ ಅವನ ಜೊತೆ ನಾನು ಮಾತಾಡಿದ್ದೆ ಸಾಬ್ ಅಂತಾಳೆ. ಅವನು ನಡೆಯೋ ಸ್ಟೈಲ್ ನೋಡಿ himanshu ಮಾವ ಕೂಡ ಹೌದು ಸಾಬ್, ಇವನು ಪಕ್ಕಾ ಆಯುಷ್ ಅಂತ ಹೇಳ್ತಾರೆ. ಎಲ್ಲರೂ ಫುಟೇಜ್ ನೋಡಿ ಪೊಲೀಸರಿಗೆ ಮಾಹಿತಿ ಕೊಡ್ತಾ ಇದ್ರೆ ಪಾಯಲ್ ಮಾತ್ರ ಸುಮ್ಮನೆ ಕೂತು ಅಳ್ತಾ ಇದ್ಲು. ಯಾಕೋ ಪಾಯಲ್ ಮೇಲೆ himanshu ಅಪ್ಪ ಅಮ್ಮನಿಗೆ ಡೌಟ್ ಬಂದಿತ್ತು. ಅರೆ, ಮೊದಲೇ ಗಂಡನನ್ನ ಕಳ್ಕೊಂಡು ಪಾಯಲ್ ದುಃಖದಲ್ಲಿದ್ದಾಳೆ, ಅಂಥದ್ರಲ್ಲಿ ಇವಳ ಮೇಲೆ ಯಾಕೆ ಫ್ಯಾಮಿಲಿಯವರಿಗೆ ಡೌಟ್? ಪೊಲೀಸರ ಒಂದು ಟೀಮ್ ನದಿ ಹತ್ರ ಹಿಮಾಂಶುಗಾಗಿ ಹುಡುಕ್ತಾರೆ. ಆದರೆ ರಾತ್ರಿಯಾದರೂ ಅವನ ಸುಳಿವೇ ಸಿಗಲ್ಲ. ಮಗ ಕಾಣೆಯಾದಾಗಿಂದ ಕುಟುಂಬದವರು ಯಾರೂ ಕೂಡ ಒಂದು ಹನಿ ನೀರು ಕೂಡ ಕುಡಿದಿರಲಿಲ್ಲ. ಆದರೆ ಈ ಪಾಯಲ್ ಮಾತ್ರ ನನಗಂತೂ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಪಕ್ಕದ ಮನೆಯವರು ಕೊಟ್ಟಿದ್ದ ಊಟ ಗಬಗಬ ಅಂತ ತಿಂತಾ ಇದ್ಲು. ಅವಳಿಗೆ ಒಂಚೂರು ಟೆನ್ಷನ್ ಇರಲಿಲ್ಲ. ಇದೆಲ್ಲವನ್ನ ಕುಟುಂಬದವರು ಅಬ್ಸರ್ವ್ ಮಾಡಿದ್ರು. ಇಲ್ಲಿಂದ ಇವಳ ಮೇಲೆ ಡೌಟ್ ಜಾಸ್ತಿ ಆಗಿತ್ತು. ಅದು ಅಲ್ಲದೆ himanshu ಕಾಣೆ ಆದಾಗಿಂದನೂ ಪಾಯಲ್ ಮೊಬೈಲ್ನಲ್ಲಿ ಬ್ಯುಸಿ ಇದ್ಲು. ಅದ್ಯಾರ ಜೊತೆಗೋ ಗಂಟೆಗಟ್ಟಲೆ ಮಾತಾಡೋದು, ತಪ್ಪಿದ್ರೆ ಚಾಟಿಂಗ್ ಮಾಡೋದು ಮಾಡ್ತಾ ಇದ್ಲು. ಇವಳು ಯಾರ ಜೊತೆ ಇಷ್ಟು ಮಾತಾಡ್ತಾ ಇದ್ದಾಳೆ ಅಂತ ಅವರವರೇ ಮಾತಾಡ್ಕೊಳ್ತಾರೆ. ಕೊನೆಗೆ himanshu ಅಪ್ಪ, ಬೇಟಾ ಸ್ವಲ್ಪ ನಿನ್ನ ಫೋನ್ ಕೊಡು, ನಾನು ಒಂದು ಕಾಲ್ ಮಾಡಬೇಕು ಅಂತ ಕೇಳ್ತಾರೆ. ನನ್ನ ಮೇಲೆ ಮಾವನಿಗೆ ಡೌಟ್ ಬಂದಿದೆ ಅನ್ನೋದು ಪಾಯಲ್ಗೆ ಅರಿವಾಗಿತ್ತು. ಅದಕ್ಕೆ ಏನು ಮಾವ ನೀವು, ನಾನೇ ನನ್ನ ಗಂಡನನ್ನು ಕಳ್ಕೊಂಡು ದುಃಖದಲ್ಲಿದ್ದೀನಿ, ಅಂಥದ್ರಲ್ಲಿ ನಿಮಗೆ ನನ್ನ ಮೇಲೆ ಅನುಮಾನನ ಅಂತ ಅಳ್ತಾ ನಾಟಕ ಆಡ್ತಾಳೆ. ಇಲ್ಲ ಮಗಳೇ, ಅನುಮಾನ ಅಲ್ಲ, ನಿಜಕ್ಕೂ ನಾನು ಒಂದು ಕಾಲ್ ಮಾಡಬೇಕು ಕೊಡು ಅಂತಾರೆ. ಒಲ್ಲದ ಮನಸ್ಸಿನಿಂದಾನೇ ಫೋನ್ ಕೊಡ್ತಾಳೆ. ಅದೇ ಸಮಯಕ್ಕೆ ಪೊಲೀಸರು himanshu ಮನೆಗೆ ಬರ್ತಾರೆ. ಮನೆಯವರನ್ನ ವಿಚಾರಿಸ್ತಾ ಪಾಯಲ್ಗೂ ಕೆಲವು ಪ್ರಶ್ನೆ ಕೇಳ್ತಾರೆ. ಬಹುಶಃ ಪೊಲೀಸರಿಗೂ ಪಾಯಲ್ ಮೇಲೆ ಡೌಟ್ ಬಂದಿತ್ತು ಅನ್ಸುತ್ತೆ. ಅದಕ್ಕೆ ಸ್ವಲ್ಪ ನಿಮ್ಮ ಮೊಬೈಲ್ ಫೋನ್ ಕೊಡಿ ಅಂತ ಕೇಳ್ತಾರೆ. ಈ ಮಾತು ಕೇಳಿದ ಕೂಡಲೇ ಪಾಯಲ್, ನಾನ್ಯಾಕೆ ಮೊಬೈಲ್ ಫೋನ್ ಕೊಡಲಿ, ನಾನು ಕೊಡಲ್ಲ ಅಂತಾಳೆ. ಅಷ್ಟರಲ್ಲಿ himanshu ತಂದೆ, ಸಾಬ್ ಅವಳ ಮೊಬೈಲ್ ಫೋನ್ ನನ್ನ ಹತ್ರ ಇದೆ ತಗೊಳ್ಳಿ ಅಂತಾರೆ. ತಕ್ಷಣ ಪಾಯಲ್, ಮಾವ ಪ್ಲೀಸ್ ಮೊಬೈಲ್ ಫೋನ್ ಕೊಡಬೇಡಿ ಅಂತ ರಂಪಾಟ ಮಾಡ್ತಾಳೆ. ಅವಳ ಡ್ರಾಮಾಗೆ ಕಿವಿಗೊಡದ himanshu ತಂದೆ ಅವಳ ಮೊಬೈಲ್ ಪೊಲೀಸರಿಗೆ ಕೊಡ್ತಾರೆ. ಸ್ಟೇಷನ್ಗೆ ವಾಪಸ್ಸಾದ ಪೊಲೀಸರು ತಕ್ಷಣ ಕಾಲ್ ರೆಕಾರ್ಡ್ ತೆಗೆಸ್ತಾರೆ. ಅವತ್ತು 24 ಜನವರಿ 2025 himanshu ಅಣ್ಣನಿಗೆ ಪೊಲೀಸರು ಫೋನ್ ಮಾಡ್ತಾರೆ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಬೇಗ ಪಾಯಲ್ನ ಠಾಣೆಗೆ ಕರ್ಕೊಂಡು ಬನ್ನಿ ಅಂತಾರೆ. ಸ್ಟೇಷನ್ಗೆ ಬಂದ ಪಾಯಲ್ನ ಇಂಟ್ರೋಗೇಷನ್ ರೂಮ್ನಲ್ಲಿ ಒಬ್ಳನ್ನೇ ಕೂರಿಸ್ತಾರೆ.
ರೂಮ್ನ ಹೊರಗಡೆ ಇತ್ಕೊಂಡು ಪೊಲೀಸರು ಅವಳ ಬಿಹೇವಿಯರ್ ಅಬ್ಸರ್ವ್ ಮಾಡ್ತಾರೆ. ತುಂಬಾ ಹೊತ್ತು ಯಾರೂ ಒಳಗಡೆ ಬರಲ್ಲ. ಇದು ಪೊಲೀಸರ ಸ್ಟೈಲ್. ಏನೂ ಮಾತಾಡದೆ ಆರೋಪಿಯನ್ನ ಒಬ್ಬಂಟಿಯಾಗಿ ಸುಮ್ಮನೆ ಕೂರಿಸಿದ್ರೆ ಆ ಏಕಾಂತವೇ ಅವರನ್ನ ಹಾಂಟ್ ಮಾಡುತ್ತೆ. ಕೊನೆಗೆ ಫ್ರಸ್ಟ್ರೇಟ್ ಆಗಿ ಎಲ್ಲವೂ ಬಾಯಿ ಬಿಡ್ತಾರೆ. ಹಾಗೆ ಪಾಯಲ್ಗೂ ಸೈಲೆಂಟ್ ಟಾರ್ಚರ್ ಕೊಡ್ತಾರೆ. ಕೆಲವು ಗಂಟೆಗಳ ಬಳಿಕ ಒಳಗಡೆ ಬಂದು ಪೊಲೀಸರು ಇಂಟ್ರೋಗೇಷನ್ ಶುರು ಮಾಡ್ತಾರೆ. ಮೊದಲು ಸಮಾಧಾನದಿಂದ ಕೆಲವು ಪ್ರಶ್ನೆ ಕೇಳ್ತಾರೆ. ಎಲ್ಲದಕ್ಕೂ ಪಾಯಲ್ ಅಳ್ತಾ ಅಳ್ತಾ ಉತ್ತರ ಕೊಡ್ತಾಳೆ. ಹೀಗೆ ಮಾತಾಡ್ತಾ ಹಿಮಾಂಶುನ ಯಾಕೆ ಕೊಲೆ ಮಾಡಿದೆ ಅಂತ ಕೇಳ್ತಾರೆ. ಈ ಮಾತು ಕೇಳಿದ ಕೂಡಲೇ ಪಾಯಲ್ ಹೌಹಾರಿ ಬಿಡ್ತಾಳೆ. ಯಾವ ಕೊಲೆ, ನಾನ್ಯಾಕೆ ಮಾಡಲಿ, ನಾನೇನು ಮಾಡಿಲ್ಲ ಅಂತ ಮತ್ತೆ ನಾಟಕ ಶುರು ಮಾಡ್ತಾಳೆ. ಬಟ್ ಅದಾಗಲೇ ಪೊಲೀಸರು ಇವಳ ವಿರುದ್ಧ ಸಾಲಿಡ್ ಎವಿಡೆನ್ಸ್ ಕಲೆ ಹಾಕಿದ್ರು. ಅವಳ ಮೊಬೈಲ್ನಿಂದನೂ ಕೆಲವು ಸೀಕ್ರೆಟ್ಗಳು ಗೊತ್ತಾಗಿತ್ತು. ಅದಕ್ಕೆ ಪೊಲೀಸರು, ನೋಡಮ್ಮ, ನಿನ್ನ ನಾಟಕ ನಡೆಯಲ್ಲ, ಸುಮ್ಮನೆ ನೀನಾಗೆ ಎಲ್ಲ ನಿಜ ಹೇಳಿದ್ರೆ ಉಳ್ಕೋತೀಯ, ಇಲ್ಲ ಚರ್ಮ ಸುಲಿದು ವಿಚಾರಣೆ ಮಾಡೋಕ್ಕೂ ನಮಗೂ ಬರುತ್ತೆ ಅಂತಾರೆ. ಪೊಲೀಸರ ಆವಾಜ್ಗೆ ಪಾಯಲ್ ಪತರುಗುಟ್ಟಿ ಹೋಗ್ತಾಳೆ. ಇನ್ನು ನನ್ನ ಡ್ರಾಮಾ ನಡೆಯಲ್ಲ ಅಂತ ಗೊತ್ತಾಗಿ ನಿಧಾನವಾಗಿ ಮಾತು ಶುರು ಮಾಡ್ತಾಳೆ. ಸಾಬ್, ನನ್ನ ಗಂಡ himanshu ಗೋಮ್ತಿ ನದಿಯಲ್ಲೇ ಇದ್ದಾನೆ, ಅಲ್ಲೇ ಹುಡುಕಿ ಅಂತಾಳೆ. ಪೊಲೀಸರು ಕೂಡಲೇ ಎಕ್ಸ್ಪರ್ಟ್ ಈಜುಗಾರರನ್ನ ನದಿಗಿಳಿಸಿ ಸರ್ಚ್ ಆಪರೇಷನ್ ಶುರು ಮಾಡ್ತಾರೆ. ಅವತ್ತು ಜನವರಿ 24 ಬೆಳಗ್ಗೆಯಿಂದಾನೇ ಹುಡುಕಾಟ ನಡೆಸಿದ್ರು. ಸಂಜೆ 4 ಗಂಟೆ ಅಷ್ಟರಲ್ಲಿ himanshu ಪತ್ತೆ ಆಗ್ತಾನೆ. ಆದರೆ ದುರಂತ ಅಂದರೆ ಅವನು ಸಿಕ್ಕಿದ್ದು ಶವವಾಗಿ. ಮಗನ ದೇಹ ನೋಡಿ ಅಪ್ಪ ಅಮ್ಮ ಕುಸಿದು ಬಿದ್ದಿದ್ರು. ಪೊಲೀಸರು ಶವವನ್ನ PMಗೆ ಕಳಿಸ್ತಾರೆ. ಸ್ಟೇಷನ್ನಲ್ಲಿ ಪಾಯಲ್ನ ಬೆಂಡೆತ್ತುತ್ತಾರೆ. ಸಾಬ್, ಈ ಕೊಲೆ ನಾನೊಬ್ಳೇ ಮಾಡಿಲ್ಲ, ನನಗೆ ಆಯುಷ್ ಕೂಡ ಸಾಥ್ ಕೊಟ್ಟಿದ್ದಾನೆ ಅಂತಾಳೆ. ಅವಳ ಸ್ಟೇಟ್ಮೆಂಟ್ ಆಧರಿಸಿ ಆಯುಷ್ನನ್ನ ಅರೆಸ್ಟ್ ಮಾಡಿಕೊಂಡು ಠಾಣೆಗೆ ಕರ್ಕೊಂಡು ಬರ್ತಾರೆ. ಇಲ್ಲಿಂದ ಪಾಯಲ್ ತಾನು ಮತ್ತು ಆಯುಷ್ ಸೇರಿ ಮಾಡಿದ ನೀಚ ಕೃತ್ಯದ ಬಗ್ಗೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಸಾಬ್, ನಾನು ಮತ್ತು himanshu ಕುಟುಂಬದವರ ವಿರೋಧ ಕಟ್ಕೊಂಡು ಮದುವೆ ಆದ್ವಿ. ನಾನೇ ಮೊದಲು ಪ್ರಪೋಸ್ ಮಾಡಿದ್ದು. ನನಗೆ himanshu ತುಂಬ ಇಷ್ಟ ಆಗಿದ್ದ. himanshu ಫೈನಾನ್ಷಿಯಲ್ ಕಂಡೀಷನ್ ವೀಕ್ ಅಂತ ಗೊತ್ತಿದ್ದು ಅವನನ್ನ ನಾನೇ ಬಲವಂತ ಮಾಡಿ ಮದುವೆ ಆದೆ. ನನ್ನ ಹಠಕ್ಕೆ ಮನೆಯವರು ಸೋತು ಮದುವೆ ಮಾಡಿಸಿದ್ರು. ಆರಂಭದಲ್ಲಿ ಲೈಫ್ ಚೆನ್ನಾಗಿತ್ತು, ನಾವಿಬ್ರು ತುಂಬ ಚೆನ್ನಾಗಿದ್ವಿ. himanshu ನನ್ನ ಎಲ್ಲ ಆಸೆಗಳನ್ನು ಪೂರೈಸ್ತಾ ಇದ್ದ. ಮದುವೆ ಆದ ಕೆಲವು ದಿನಗಳ ಬಳಿಕ ಮನೆಯವರ ಕಿರಿಕಿರಿ ಸ್ಟಾರ್ಟ್ ಆಯಿತು. ಬೇಗ ಒಂದು ಮಗು ಮಾಡ್ಕೊಳ್ಳಿ, ನಾವು ನೋಡ್ಕೋತೀವಿ, ನೀವಿಬ್ರು ನಿಮ್ಮ ಕೆಲಸಕ್ಕೆ ಹೋಗಿ ಅಂತ ಹೇಳ್ತಾನೆ ಇರ್ತಾಯಿದ್ರು. ಬಟ್ ನನಗೆ ಮಗುವಿನ ಜಂಜಾಟ ಬೇಡವಾಗಿತ್ತು. ಮಗುವಿಗಾಗಿ ನನ್ನ ಫಿಗರ್ ಹಾಳು ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇರಲಿಲ್ಲ. ನಾನು ಏರ್ ಹೋಸ್ಟೆಸ್ ಆಗಬೇಕು ಅಂತ ಕನಸು ಕಂಡಿದ್ದೆ. himanshu ಕೂಡ ನನ್ನ ಆಸೆಗೆ ಬೆಂಬಲವಾಗಿದ್ದ. ಹಗಲು ರಾತ್ರಿ ದುಡಿದು ನನ್ನ ಬೇಕು ಬೇಡಗಳನ್ನು ಪೂರೈಸ್ತಾ ಇದ್ದ ಅಂತಾಳೆ. ಅಲ್ಲ ಕಣಮ್ಮ, ಅಷ್ಟು ಪ್ರೀತಿಸ್ತಾ ಇದ್ದ, ಅಷ್ಟು ಸಪೋರ್ಟ್ ಮಾಡ್ತಿದ್ದ ಗಂಡನನ್ನ ಯಾಕೆ ಸಾಯಿಸ್ದೆ ಅಂತ ಪೊಲೀಸರು ಕೇಳ್ತಾರೆ. ಸಾಬ್, ನನಗೆ ಮಗು ಮಾಡ್ಕೊಳ್ಳೋದು ಇಷ್ಟ ಇರಲಿಲ್ಲ, ಅದಕ್ಕೆ ಮಗು ಈಗಲೇ ಬೇಡ, ನಾನು ಏರ್ ಹೋಸ್ಟೆಸ್ ಟ್ರೈನಿಂಗ್ ಮಾಡ್ತೀನಿ ಅಂತ ಹಿಮಾಂಶುಗೆ ಹೇಳಿದೆ. ಅದಕ್ಕವನು ಓಕೆ ಅಂದ. ಫೀಸ್ ಕಟ್ಟೋಕೆ ಅಂತ ಅವನು ಹಗಲು ರಾತ್ರಿ ಆಟೋ ಓಡಿಸ್ತಾ ಇದ್ದ.
ನಾನು ಅವನು ದುಡಿಯೋಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾ ಇದ್ದೆ. ನಾನು ಏರ್ ಹೋಸ್ಟೆಸ್ ಟ್ರೈನಿಂಗ್ಗೆ ಹೋಗ್ತಾ ಇದ್ದೆ. ಫ್ರೆಂಡ್ಸ್ ಜೊತೆಗೆ ಹೊರಗೆ ಸುತ್ತೋಕ್ಕೂ ಹೋಗ್ತಾ ಇದ್ದೆ. ಬ್ರ್ಯಾಂಡೆಡ್ ಬಟ್ಟೆ, ಎಕ್ಸ್ಪೆನ್ಸಿವ್ ಮೇಕಪ್ ಎಲ್ಲ ತಗೊಂಡು ಮಜಾ ಮಾಡ್ತಾ ಇದ್ದೆ. ನನಗೆ ಮನೆ ಕೆಲಸ ಮಾಡೋಕೆ ಇಷ್ಟ ಇರಲಿಲ್ಲ. ಸೊ ನಾನು ಏನೂ ಮಾಡ್ತಾ ಇರಲಿಲ್ಲ. ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಮನೆ ಕ್ಲೀನಿಂಗ್ ಎಲ್ಲವನ್ನ ನಮ್ಮ ಅತ್ತೆನೇ ಮಾಡ್ತಾಯಿದ್ರು. ನಾನು ಓದಬೇಕು ಅಂತ ರೂಮ್ ಸೇರಿಕೊಂಡು ಫ್ರೆಂಡ್ಸ್ ಜೊತೆ ಮೊಬೈಲ್ನಲ್ಲಿ ಹರಟೆ ಹೊಡಿತಾ ಇದ್ದೆ ಅಂತಾಳೆ. ಹೋಗ್ತಾ ಹೋಗ್ತಾ ನನ್ನ ಖರ್ಚು ಜಾಸ್ತಿ ಆಗಿತ್ತು. himanshu ಅಷ್ಟು ದುಡ್ಡು ಅರೇಂಜ್ ಮಾಡೋಕೆ ಆಗ್ತಾ ಇರಲಿಲ್ಲ. ನನ್ನ ಹತ್ರನೂ ಜಾಬ್ ಇರಲಿಲ್ಲ. ತಡೆಯೋಕ್ಕಾಗದೆ himanshu ಒಮ್ಮೆ ನನ್ನ ಹತ್ರ ವಿಚಾರಿಸ್ತಾ, ಯಾಕೆಷ್ಟು ಖರ್ಚು ಮಾಡ್ತಾ ಇದೆಯಾ, ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡು ಅಂದ. ನನಗೆ ಅವನ ಮಾತು ಇಷ್ಟ ಆಗಿರಲಿಲ್ಲ. ಆದರೂ ಏನೋ ಮಾತಾಡಿ ಇಶ್ಯೂ ಡೈವರ್ಟ್ ಮಾಡಿದ್ದೆ ಸಾಬ್ ಅಂತಾಳೆ. ನನಗೊಬ್ಳು ಫ್ರೆಂಡ್ ಇದ್ದಾಳೆ, ಅವಳ ಹೆಸರು ತನು. ಅವಳು ಕೇಸರಬಾಗ್ನಲ್ಲಿ ಇರ್ತಾಳೆ. ನಾನು ಯಾವಾಗಲೂ ಅವಳನ್ನು ಮೀಟ್ ಮಾಡೋಕೆ ಹೋಗ್ತಾ ಇದ್ದೆ. ಅವಳ ಅಣ್ಣನೇ ಈ ayush sonkar. ಇನ್ಫ್ಯಾಕ್ಟ್ ಅವನು himanshuನ ಚಿಕ್ಕಮ್ಮನ ಮಗ. ಸಂಬಂಧದಲ್ಲಿ ಅವನು ನನಗೆ ಮೈದುನ ಆಗಬೇಕು. ಅವನು ಕಾರ್ಪೊರೇಷನ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಸಂಬಳಕ್ಕಿಂತ ಜಾಸ್ತಿ ಗಿಂಬಳ ಬರ್ತಾ ಇತ್ತು. ಅವನ ಹತ್ರ ತುಂಬ ದುಡ್ಡಿತ್ತು. ನಾನು ತನೂನ ಮೀಟ್ ಮಾಡೋಕೆ ಹೋದಾಗಲೆಲ್ಲ ಚಂದ ಚಂದ ತಿಂಡಿ ತರಿಸ್ತಾ ಇದ್ದ. ನನಗೋಸ್ಕರ ಕಾಸ್ಟ್ಲಿ ಗಿಫ್ಟ್ ತರ್ತಾ ಇದ್ದ. ನನಗೆ ಅವನ ಜೊತೆ ಇರೋದು ತುಂಬ ಖುಷಿ ಆಗ್ತಿತ್ತು. ಹೋಗ್ತಾ ಹೋಗ್ತಾ ನಾವಿಬ್ರು ಹತ್ತಿರ ಆದ್ವಿ ಸಾಬ್ ಅಂತಾಳೆ. ಅಲ್ಲ, ಈ ಆಯುಷ್ himanshuಗೆ ತಮ್ಮ ಆಗಬೇಕು, ಹಾಗಾದ್ರೆ ಅತ್ತಿಗೆ ಜೊತೆಗೆ ಇವನು ಯಾಕೆ ಸಲುಗೆ ಬೆಳೆಸ್ಕೊಂಡ? himanshu ಆಯುಷ್ನ ತುಂಬ ಇಷ್ಟಪಡ್ತಾ ಇದ್ದ, ಫ್ರೆಂಡ್ ಥರ ನೋಡ್ತಾ ಇದ್ದ. ಅಂಥವನಿಗೆ ಯಾಕೆ ನಂಬಿಕೆ ದ್ರೋಹ ಮಾಡ್ದ? ಇಲ್ಲಿಂದ ಆಯುಷ್ ಮಾತಾಡ್ತಾನೆ, ಸಾಬ್, ನನಗೆ ಮೊದಲ ನೋಟದಲ್ಲೇ ಪಾಯಲ್ ತುಂಬ ಇಷ್ಟವಾಗಿದ್ಲು. ಅವಳು ನನ್ನ ಅತ್ತಿಗೆ ಅಂತ ಗೊತ್ತಿದ್ರೂ ನಾನು ಅವಳಿಗೆ ಮನಸ್ಸೋತಿದ್ದೆ. ಅವಳನ್ನು ಇಂಪ್ರೆಸ್ ಮಾಡೋಕೆ ಹತ್ತಿರ ಹೋಗೋಕೆ ಟ್ರೈ ಮಾಡ್ತಾ ಇದ್ದೆ. ಅದಕ್ಕೆ ಗಿಫ್ಟ್ಸ್ ಕೊಡ್ತಾ ಇದ್ದೆ. ಅವಳಿಗಾಗಿ ತುಂಬ ದುಡ್ಡು ಖರ್ಚು ಮಾಡ್ತಾ ಇದ್ದೆ. ಪಾಯಲ್ನ ಬುಟ್ಟಿಗೆ ಬೀಳ್ಸೋದು ನನಗೆ ಕಷ್ಟ ಆಗಲಿಲ್ಲ. ಅವಳ ಫೀಸ್ಗೂ ನಾನು ಕೆಲವೊಮ್ಮೆ ಹೆಲ್ಪ್ ಮಾಡ್ತಾ ಇದ್ದೆ. ಹೋಗ್ತಾ ಹೋಗ್ತಾ ನಾವಿಬ್ಬರು ಹತ್ತಿರ ಆಗಿದ್ವಿ. ಹಲವು ಸಲ ಮನೆಯಲ್ಲಿ ಟ್ರೈನಿಂಗ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ನನ್ನನ್ನು ಮೀಟ್ ಮಾಡೋಕೆ ಬರ್ತಾ ಇದ್ಲು ಸಾಬ್ ಅಂತ ಆಯುಷ್ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಪಾಯಲ್ ಭಲೇ ಚಾಲಾಕಿ, ಗಂಡನ ಹತ್ರನೂ ದುಡ್ಡಿಸ್ಕೊಂಡು ಮಜಾ ಮಾಡ್ತಾ ಇದ್ಲು, ನನ್ನ ಹತ್ರನೂ ದುಡ್ಡು ಕೇಳ್ತಾ ಇದ್ಲು. ಇಬ್ಬರನ್ನು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ಲು. ನಮಗೆ ಗೊತ್ತಿಲ್ಲದಂಗೆ ಪಾಯಲ್ ಮತ್ತು ನಾನು ಒಬ್ಬರನ್ನೊಬ್ಬರು ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ವಿ. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಹಚ್ಕೊಂಡ್ವಿ ಸಾಬ್ ಅಂತಾನೆ. ಮತ್ತೆ ಪಾಯಲ್ ಮಾತಾಡ್ತಾಳೆ, ಸಾಬ್, ಅದು 2022. himanshuಗೆ ನನ್ನ ಅಫೇರ್ ಬಗ್ಗೆ ಅನುಮಾನ ಶುರುವಾಗಿತ್ತು. ಆದರೆ ಹುಡುಗ ಯಾರು ಅನ್ನೋದು ಗೊತ್ತಿರಲಿಲ್ಲ. ಈ ಬಗ್ಗೆ ನನ್ನ ಹತ್ರ ವಿಚಾರಿಸಿದ್ದ. ಆದರೆ ಆಗ ನಾನು ಆ ಥರ ಏನೂ ಇಲ್ಲ, ನಿಮಗೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಸಾಗ ಹಾಕೋಕೆ ಟ್ರೈ ಮಾಡಿದೆ. ಆಗ himanshu, ನೋಡು, ಈ ಥರ ಎಲ್ಲ ಮಾಡಬೇಡ, ನಮ್ಮದು ಮರ್ಯಾದಸ್ಥ ಕುಟುಂಬ, ಇದೆಲ್ಲ ಗೊತ್ತಾದರೆ ಅಪ್ಪ ಅಮ್ಮ ಸತ್ತೇ ಹೋಗ್ತಾರೆ ಅಂತ ಹೇಳ್ದ. ಯಾಕೋ ಗೊತ್ತಿಲ್ಲ, ಆವತ್ತು ನಾನು himanshuಗೆ ಎಲ್ಲ ಸತ್ಯ ಹೇಳಿಬಿಟ್ಟೆ. ಆಯುಷ್ ಜೊತೆ ಅಫೇರ್ ಇರೋ ಬಗ್ಗೆನೂ ಹೇಳಿದೆ. himanshuಗೆ ತುಂಬ ಕೋಪ ಬಂದಿತ್ತು. ಲೇ, ಅವನು ನಿನಗೆ ಮೈದುನ ಕಣೆ, ಯಾಕೆ ಹೀಗೆಲ್ಲ ಮಾಡಿದೆ, ನಾನೇನು ಕಮ್ಮಿ ಮಾಡಿದ್ದೆ ನಿನಗೆ ಅಂತ ಕೋಪ ಮತ್ತು ಬೇಜಾರಲ್ಲಿ ಹೇಳ್ದ. ಅವನ ಮಾತು ಕೇಳಿ ನನಗೂ ಒಂಥರ ಫೀಲ್ ಆಯಿತು. ನಾನು ಸಾರಿ ಕೇಳಿದೆ. ಪಾಪ himanshu ಎಷ್ಟು ಒಳ್ಳೆಯವನಂದರೆ ನನ್ನ ಮೊಸಳೆ ಕಣ್ಣೀರಿಗೆ ಅವನು ಕರಗಿ ಹೋಗಿದ್ದ.
ನಾನು ಆಯುಷ್ನ ಯಾವತ್ತೂ ಮೀಟ್ ಮಾಡಲ್ಲ, ಅವನ ಜೊತೆ ಮಾತಾಡಲ್ಲ, ಅವನ ನಂಬರ್ ಬ್ಲಾಕ್ ಮಾಡಿಬಿಡ್ತೀನಿ ಅಂದೆ. ಇನ್ಮುಂದೆ ಹೀಗೆಲ್ಲ ಮಾಡಲ್ಲ ಅಂತ ಹಿಮಾಂಶುನ ಪುಸಲಾಯಿಸಿದ್ದೆ. ಪಾಪ ಅವನು ನನ್ನ ತುಂಬ ಪ್ರೀತಿಸ್ತಾ ಇದ್ದ. ಸೊ ನನ್ನನ್ನು ನಂಬಿ ನನ್ನ ತಪ್ಪು ಕ್ಷಮಿಸಿಬಿಟ್ಟ ಸಾ ಬಂತಾಳೆ. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ ಮೇಲೆ ನಾನು ಮತ್ತೆ ನನ್ನ ಚಾಳಿ ಮುಂದುವರಿಸಿದ್ದೆ. ಅವತ್ತೊಂದಿನ ಆಯುಷ್ ನನಗೆ ಫೋನ್ ಮಾಡಿ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳ್ದ. ಸಾಲದಕ್ಕೆ ತುಂಬ ಫೋರ್ಸ್ ಮಾಡ್ದ. ನನಗೆ ಆಲ್ರೆಡಿ ಮದುವೆ ಆಗಿತ್ತು, ಆದರೆ ಆಯುಷ್ನನ್ನು ಬಿಟ್ಟು ಇರೋಕ್ಕಾಗ್ತಾ ಇರಲಿಲ್ಲ. himanshu ಮನೆಯಲ್ಲಿದ್ದರೆ ಸತಿ ಸಾವಿತ್ರಿ ಥರ ಇರ್ತಾ ಇದ್ದೆ. ಅವನು ಹೊರಗಡೆ ಹೋದ ಕೂಡಲೇ ಆಯುಷ್ ಜೊತೆಗೆ ಮಾತಿಗಿಳಿತಾ ಇದ್ದೆ. himanshu ನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದ. ಅವನು ನನಗೆ ಡಿವೋರ್ಸ್ ಕೊಡಲ್ಲ ಅನ್ನೋದು ಗೊತ್ತಿತ್ತು. ಇದನ್ನೇ ಆಯುಷ್ಗೂ ಹೇಳ್ದೆ. ಅದು ಅಲ್ಲದೆ ಹಿಮಾಂಶುಗೆ ಏನಾದರೂ ಗತಿ ಕಾಣಿಸು, ಆಗ ನಾನು ನಿನ್ನ ಜೊತೆ ಮದುವೆ ಆಗ್ತೀನಿ ಅಂದೆ. ನನ್ನ ಮಾತನ್ನ ಆಯುಷ್ ಸೀರಿಯಸ್ ಆಗಿ ತಗೊಂಡ್ಬಿಟ್ಟ. ನಾನು ಅವನಿಗೆ ಸಾಥ್ ಕೊಟ್ಟೆ. ಇಲ್ಲಿಂದ ನಾವಿಬ್ರು ಸೇರ್ಕೊಂಡು ನಮ್ಮ ಮೇಲೆ ಯಾರಿಗೂ ಅನುಮಾನ ಬಾರದ ಹಾಗೆ ಪ್ಲಾನ್ ಮಾಡಿದ್ವಿ ಸರ್ ಅಂತ ಪಾಯಲ್ ಪೊಲೀಸರಿಗೆ ಹೇಳ್ತಾಳೆ. himanshu ಗುಬಾಲ್ ನನ್ನ ಹೆಂಡತಿ ಜೊತೆ ಅಫೇರ್ ಇಟ್ಕೊಂಡಿದ್ದಾನೆ ಅಂತ ಗೊತ್ತಾದ್ಮೇಲೂ ಅವನು ಆಯುಷ್ನ ದೂರ ಮಾಡಿರಲಿಲ್ಲ. ಅವನ ಜೊತೆ ಫ್ರೆಂಡ್ಲಿಯಾಗೇ ಇದ್ದ. ಒಂದ್ಸಲ ಹಿಮಾಂಶುಗೆ ಅರ್ಜೆಂಟ್ 20,000 ದುಡ್ಡು ಬೇಕಾಗಿತ್ತು. ಆಯುಷ್ ಹತ್ರ ಇಸ್ಕೊಂಡಿದ್ದ. ಪ್ರತಿ ತಿಂಗಳು 2,000ದಿಂದ 3,000 ಅಂತ ಇನ್ಸ್ಟಾಲ್ಮೆಂಟ್ನಲ್ಲಿ ರಿಟರ್ನ್ ಕೊಡ್ತಾ ಇದ್ದ. ಈ ಹಿಮಾಂಶುಗೆ ಏನು ಹೇಳ್ಬೇಕು ಹೇಳಿ? ಹೆಂಡತಿ ಮೇಲೆ ಕಣ್ಣು ಹಾಕಿದೋನ ಹತ್ರ ಫ್ರೆಂಡ್ಶಿಪ್ ಇಟ್ಕೊಂಡು ಹಣದ ವ್ಯವಹಾರ ಬೇರೆ ಮಾಡಿದ್ದಾನಲ್ಲ, ಇವನನ್ನ ಮುಗ್ಧ ಅನ್ಬೇಕೋ ದಡ್ಡ ಅನ್ಬೇಕೋ? ಆಯುಷ್ ಹತ್ರ ದುಡ್ಡು ಇಸ್ಕೊಂಡು himanshu ಲಾಕ್ ಆಗಿದ್ದ. ಇತ್ತ ಸಮಯಕ್ಕೆ ಸರಿಯಾಗಿ ದುಡ್ಡು ರಿಟರ್ನ್ ಕೊಡೋಕೆ ಆಗ್ತಿರಲಿಲ್ಲ. ಅತ್ತ ನನ್ನ ಹೆಂಡತಿ ಸಖ್ಯ ಬಿಟ್ಬಿಡು ಅಂತ ಖಡಕ್ಕಾಗಿ ಹೇಳೋಕ್ಕೂ ಆಗ್ತಾ ಇರಲಿಲ್ಲ. himanshu ಒಂಥರ ಅಡಕತ್ತರೆಯಲ್ಲಿ ಸಿಕ್ಕಾಕೊಂಡಿದ್ದ ಸಾ ಬಂತಾಳೆ. ಅದು 21 ಜನವರಿ 2025 ಸಂಜೆ ಸಮಯ. himanshu ಆಗ ತಾನೇ ಮನೆಗೆ ಬಂದಿದ್ದ. ಜಾನು, ಆಯುಷ್ ಫೋನ್ ಮಾಡಿದ್ದ, ನಿನ್ ಗಂಡನ್ಗೆ ದುಡ್ಡು ವಾಪಸ್ ಕೊಡೋಕೆ ಹೇಳು, ವಾಪಸ್ ಕೊಡೋಕೆ ಯೋಗ್ಯತೆ ಇಲ್ಲ ಅಂದ್ರೆ ಸಾಲ ಯಾಕೆ ತಗೋತೀರಾ ಅಂತೆಲ್ಲ ಬಾಯಿಗೆ ಬಂದಂಗೆ ಬೈದ. ಪ್ಲೀಸ್ ಅವನ ಋಣ ನಮಗೆ ಬೇಡ, ದುಡ್ಡು ತಗೊಂಡು ಹೋಗಿ ಅವನ ಮುಖಕ್ಕೆ ಎಸಿರಿ ಅಂದೆ. ನನ್ನ ಹತ್ರ ಈಗ ದುಡ್ಡಿಲ್ಲ ಅಂದ. ಅದಕ್ಕೆ ನಾನು ನನ್ನ ಹತ್ರ ಇದ್ದ 3,500 ರೂಪಾಯಿ ಕೊಟ್ಟೆ. ಇದನ್ನ ಅವನಿಗೆ ಕೊಟ್ಟು ಬಾ, ಸ್ವಲ್ಪ ದಿನ ಅವನ ಕಾಟ ಇರಲ್ಲ ಅಂದೆ. ಪಾಪ himanshu, ಇದೆಲ್ಲ ನಾವು ಹಾಸಿದ್ದ ಬಲೆ ಅನ್ನೋದು ಅವನಿಗೆ ಅರ್ಥನೇ ಆಗಲಿಲ್ಲ. ನನ್ನ ಜಾನು ಹೇಳ್ತಿದ್ದಾಳಲ್ಲ ಅಂತ ದುಡ್ಡು ತಗೊಂಡು ಮನೆಯಿಂದ ಹೊರಟ. ಆ ದುಡ್ಡನ್ನು ನನಗೆ ಆಯುಷ್ಯೇ ಕೊಟ್ಟಿದ್ದ, ಅದನ್ನೇ ಹಿಮಾಂಶುಗೆ ಕೊಟ್ಟು ನಾನು ಕಳಿಸಿದ್ದು ಅಂತಾಳೆ. ಕೆಲವು ದಿನಗಳ ಹಿಂದೆ ಅವನ ಮೊಬೈಲ್ ಕಳೆದು ಹೋಗಿತ್ತು. ಅದಕ್ಕೆ ನಾನು ನನ್ನ ಹತ್ರ ಇದ್ದ ಇನ್ನೊಂದು ಮೊಬೈಲ್ ಅವನಿಗೆ ಕೊಟ್ಟಿದ್ದೆ. ಅದೇ ಫೋನ್ನಿಂದ ಆಯುಷ್ಗೆ ಫೋನ್ ಮಾಡಿಕೊಂಡು ಎಲ್ಲಿ ಸಿಗಬೇಕು ಅಂತ ಡೀಟೇಲ್ಸ್ ಕೇಳ್ಕೊ ಅಂದಿದ್ದೆ. himanshu ದಡ್ಡನೋ ಇಲ್ಲ ನನ್ನ ಪ್ರೀತಿಯಿಂದಾಗಿ ಅವನಿಗೆ ಮಬ್ಬು ಕವಿದಿತ್ತೋ ಗೊತ್ತಿಲ್ಲ, ನಾನು ಏನು ಹೇಳಿದ್ರು ಎಸ್ ಎಸ್ ಅಂತಿದ್ದ. ಅಟ್ಲೀಸ್ಟ್ ನಿನ್ನ ಹತ್ರ ಇನ್ನೊಂದು ಮೊಬೈಲ್ ಎಲ್ಲಿಂದ ಬಂತು, ನಿನ್ನ ಹತ್ರ 3,500 ರೂಪಾಯಿ ಹೇಗೆ ಬಂತು ಅಂತಾನೂ ಕೇಳಲಿಲ್ಲ ಸಾಬ್ ಅಂತ ಪೊಲೀಸರಿಗೆ ಹೇಳ್ತಾಳೆ.
ಆಯುಷ್ ಹನುಮಂತ ಧಾಮ್ ಏರಿಯಾಗೆ ಬಾ, ನಾನು ಅಲ್ಲೇ ನಿನಗೆ ಸಿಗ್ತೀನಿ ಅಂದಿದ್ದ. himanshu 10:15 ಸುಮಾರಿಗೆ ಅಲ್ಲಿಗೆ ಹೋದ. ಬಟ್ ಅಲ್ಲಿಂದ ಆಯುಷ್ ಗೋಮ್ತಿ ನದಿ ಹತ್ರ ಮೀಟಿಂಗ್ ಲೊಕೇಶನ್ ಶಿಫ್ಟ್ ಮಾಡಿದ್ದ. himanshu ಅವನ ಸೋದರತ್ತೆ ಮಗ ಜಾಕಿನ ಜೊತೆಗೆ ಕರ್ಕೊಂಡು ಹೋಗಿದ್ದ. ಜಾಕಿ, ಆಯುಷ್ ಮತ್ತು himanshu ಮೂರೂ ಜನ ಕ್ಲೋಸ್ ಕಸಿನ್ಸ್. himanshu ಮತ್ತು ಜಾಕಿ ಇಬ್ರು ಸ್ಕೂಟಿಯಲ್ಲಿ ಕೂತ್ಕೊಂಡು ನದಿ ಹತ್ರ ಹೋದ್ರು. ಇದು CCTV ಫುಟೇಜ್ನಲ್ಲಿ ರೆಕಾರ್ಡ್ ಆಗಿತ್ತು. ನದಿ ಹತ್ರ ನಿಂತ್ಕೊಂಡಿದ್ದ ಆಯುಷ್ಗೆ himanshu ದುಡ್ಡು ಕೊಟ್ಟ. ಇದಾದ ನಂತರ ಆಯುಷ್ ನದಿ ಹತ್ರ ಒಂದು ದೀಪ ಹಚ್ಬಿಡೋಣ ಬಾ ಅಂತ ಹಿಮಾಂಶುಗೆ ಕರೆದಿದ್ದ. ಗೋಮ್ತಿ ನದಿ ಪುಣ್ಯ ನದಿ ಅಂತಾನೆ ಪರಿಗಣಿಸ್ತಾರೆ. ಹಾಗಾಗಿ himanshu ಕೂಡ ದೀಪ ಹಚ್ಚೋಕೆ ಅವನ ಜೊತೆ ಹೋಗಿದ್ದ. ಬಟ್ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ ಆಯುಷ್ himanshu ದೀಪ ಇಡೋಕೆ ಬಗ್ಗಿದ ಕೂಡಲೇ ಹಿಂದೆಯಿಂದ ನದಿಗೆ ತಳ್ಬಿಟ್ಟ. ಆಮೇಲೆ ಅಲ್ಲಿಂದ ಓಡಿ ಬಂದ್ಬಿಟ್ಟ. ಜಾಕಿ ಸ್ಕೂಟಿ ಸ್ಟಾರ್ಟ್ ಮಾಡಿಕೊಂಡು ರೋಡಲ್ಲೇ ವೇಟ್ ಮಾಡ್ತಾ ಇದ್ದ. ಅದೇ ಸ್ಕೂಟಿಯಲ್ಲಿ ಕೂತ್ಕೊಂಡು ಇಬ್ರು ತಮ್ಮ ತಮ್ಮ ಮನೆಗೆ ಹೋಗ್ಬಿಟ್ರು. ಅವತ್ತು ಪಿಚ್ ಡಾರ್ಕ್ ಕತ್ಲೆ ಇತ್ತು. ಸುತ್ತಮುತ್ತ ಯಾರೂ ಇರಲಿಲ್ಲ. ಮುಖ್ಯವಾಗಿ ಹಿಮಾಂಶುಗೆ ಸ್ವಿಮ್ಮಿಂಗ್ ಬರ್ತಾ ಇರಲಿಲ್ಲ. ಇದೆಲ್ಲವನ್ನ ಸ್ಟಡಿ ಮಾಡಿಯೇ ನಾವು ಈ ಪ್ಲಾನ್ ಮಾಡಿದ್ವಿ ಸಾಬ್ ಅಂತ ಪಾಯಲ್ ಪೊಲೀಸರಿಗೆ ಹೇಳ್ತಾಳೆ. ಇದಾದ್ಮೇಲೆ ಇಲ್ಲಿ ಆಗ್ತಿದ್ದ ಎಲ್ಲ ಬೆಳವಣಿಗೆಗಳ ಅಪ್ಡೇಟ್ ಕೂಡ ಆಯುಷ್ಗೆ ನಾನೇ ಕೊಡ್ತಿದ್ದೆ ಅಂತಾನು ಹೇಳ್ತಾಳೆ. ನಿಮಗೆ CCTV footage ಸಿಕ್ಕ ವಿಷಯ ಕೂಡ ಅವನಿಗೆ ಹೇಳಿದ್ದೆ, ಬೇಗ ಎಲ್ಲಾದರೂ ಓಡ್ ಹೋಗು ಅಂತಾನು ಹೇಳಿದ್ದೆ ಸಾಬ್ ಅಂತಾಳೆ. ಎಂಥ ಪಾಪಿ ಪತ್ನಿ ರೀ ಇವಳು, ಇವಳಿಗೆ ಕಿಂಚಿತ್ತೂ ಪಶ್ಚಾತ್ತಾಪ ಇಲ್ಲ. ಇನ್ನೊಂದು ವಿಷಯ ಏನಂದ್ರೆ, ಒಂದು ವರ್ಷದ ಹಿಂದೆ ಕೂಡ 2 ಸಲ himanshu ನನ್ನ ಮುಗ್ಸೋಕೆ ಇವರಿಬ್ರು ಪ್ಲಾನ್ ಮಾಡಿದ್ರಂತೆ. ಮೊದಲು ಊಟದಲ್ಲಿ ಮತ್ತು ಬರೋ ಔಷಧಿ ಹಾಕಿ himanshu ಕಥೆ ಮುಗ್ಸೋಕೆ ಟ್ರೈ ಮಾಡಿದ್ರು. ನಂತರ ಹಿಮಾಂಶುಗೆ ಸ್ವಿಮ್ಮಿಂಗ್ ಬರಲ್ಲ ಅನ್ನೋದು ನಮ್ಮ ತಲೆಗೆ ಬಂದ ಮೇಲೆ ನದಿಗೆ ತಳ್ಳೋ ಪ್ಲಾನ್ ಮಾಡಿದ್ವಿ. ಏನೋ ಕಾಲು ಜಾರಿ ಬಿದ್ದು ಸತ್ತಿದ್ದಾನೆ ಅಂತ ಎಲ್ಲರೂ ಅನ್ಕೊಳ್ತಾರೆ, ಇಲ್ಲ ಸಾಲ ಜಾಸ್ತಿಯಾಗಿ ತಾನೇ ನದಿಗೆ ಹಾರಿ ಸತ್ತಿದ್ದಾನೆ ಅಂತಾನೂ ಕಥೆ ಕಟ್ಟಬಹುದು ಅಂತ ಅಂದ್ಕೊಂಡಿದ್ವಿ ಸಾಬ್ ಅಂತ ತನ್ನ ನೀಚ ಪ್ಲಾನ್ಗಳ ಬಗ್ಗೆ ಸ್ವಲ್ಪವೂ ನಾಚಿಕೆ ಇಲ್ಲದೆ ಪಾಯಲ್ ಹೇಳಿದ್ಲು. ಹೀಗೆ ಕೊಲೆಯಾದ ಬರೀ 4 ದಿನದಲ್ಲಿ ಕೇಸ್ ಕ್ರ್ಯಾಕ್ ಮಾಡಿದ್ರು ಪೊಲೀಸರು. ಪಾಯಲ್, ಆಯುಷ್ ಮತ್ತು ಜಾಕಿ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಜಾಕಿ ದೇವಸ್ಥಾನದ CCTV footage delete ಮಾಡಿಸೋಕ್ಕೂ ಟ್ರೈ ಮಾಡಿದ್ದ. ಕೊನೆಗೂ ಮೂವರು ಜೈಲು ಸೇರಿದ್ದಾರೆ. ಪಾಪ himanshu ಅತಿಯಾದ ಮುಗ್ಧತೆಯಿಂದನೋ, ಹೆಂಡತಿ ಮೇಲಿನ ಪ್ರೀತಿಯಿಂದನೋ, ಇಲ್ಲ ದಡ್ಡತನದಿಂದನೋ ಅಂತ್ಯವಾಗಿ ಹೋದ. ಪಾಪಿ ಹೆಂಗಸು ತಾನೇ ಪ್ರೀತಿಸಿ ತಾನೇ ಪ್ರಪೋಸ್ ಮಾಡಿ ಹಠಕ್ಕೆ ಬಿದ್ದು ಮದುವೆಯಾದವನನ್ನೇ ಯಮನ ಪಾದ ಸೇರಿಸಿದ್ಲು. ಇವಳನ್ನ ಏನ್ ಅನ್ಬೇಕು? ಪಾಯಲ್ ಮತ್ತು ಆಯುಷ್ ಮಾಡಿರೋದು ಅಕ್ಷಮ್ಯ. ಇವರಿಗೆ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ಆಗಲೇಬೇಕು. ಏನಂತೀರಾ? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.